ನಮ್ಮೂರ ಇವರಾಣಿ ಕಲ್ಯಾಣವಂತೆ ವರನ್ಯಾರು ಗೊತ್ತೇನೆ ಹೋಗಿಲೆ ಶುಭ ಕೋರಿ ಹಾಡೋಣ ಪೋಗಿಲೇ ನಮ್ಮೂರಯುವ ರಾಣಿ ಕಲ್ಯಾಣವಂತೆ ವರನ್ಯಾರು ಯಾರು ತೇನೆ ಹೋಗಿಲೆ ಶುಭ ಕೋರಿ ಹಾಡೋಣ ಕೋಗಿಲೆ ಮಾಂಗಲ್ಯದಿಂದ ನಂಟಾದರೂ ಮಾಂಗಲ್ಯದಿಂದ ನಂಟಾದರೂ ಮನಸೇರೋ ಮದುವೆನೆ ಸುಖವೆಂದರೂ ನಮ್ಮೂರೆಯುವರಾಡಿ ಕಲ್ಯಾಣವಂತೆ ಹೊರನ್ಯಾರು ಗೊತ್ತೇನೆ ಹೂ ಕೋಗಿಲೆ ಶುಭ ಕೋರಿ ಹಾಡೋಣ ಬೋಗಿಲೇ ಒಳ್ಳೆ ದಿನಗಳಿಗೆಯ ಕೂಡಿಸಿ ತೆಂಗು ಬಾಳೆ ಚಪ್ಪರವ ಹಾಕಿಸಿ ನೂರಾರು ಮನೆಗೋಗಿ ಶುಭ ಕಾರ್ಯಕ್ಕೆ ಕೂಗಿ ಕರೆದಾಗಲೇ ಮದುವೆ ಸರಿ ಪತನಿ ತರ ತರ ಅಡುಗೆಯ ಮಾಡಿಸಿ ಮಾಂಗಲ್ಯ ಬೀದಾಗ ಗಟ್ಟಿ ಮೇಳ ಬಡಿದಾಗ ಅಕ್ಷತೆಯಲೇ ಮದುವೆ ನಿಜವಾಗಿ ನನಗೇನು ದೋಚದೆ ಹೇಳಮ್ಮ ನೀನೆಂದು ಕೇಳಿದೆ ಮನಸೊನ್ ಸೊಂದೆ ಸಾಕೆಂತೆ ಸಾಕ್ಷಿಗೆ ಹರಿಷಣವೇ ಬೇಕಂತೆ ತಾಳಿಗೆ ಹೇಳಿದ್ದು ಸತ್ಯ ಕೇಳಿದ್ದು ಸತ್ಯ ಸುಳ್ಯಾವುದೇ ಕೋಗಿಲೆ ಮಾಂಗಲ್ಯದಿಂದ ನಂಟಾದರೂ ಮಾಂಗಲ್ಯದಿಂದ ನಂಟಾದರೂ ಮನಸೇರೋ ಮದುವೆನೆ ಸುಖವೆಂದರೂ ನಮ್ಮೂರ ಇವರಾಣಿ ಕಲ್ಯಾಣವಂತೇ ವರನ್ಯಾರು ಗೊತ್ತೇನೆ ಹೋಗಿಲೆ ಶುಭ ಕೋರಿ ಹಾಡೋಣ ಬೋಗಿಲೇ ನನ್ನ ನೊಂದು ಬೊಂಬೆಯಂತೆ ಮಾಡಿದ ಸರಿ ತಪ್ಪು ಕಲಿಸದೆ ಧೂಡಿದ ಸಿರಿಯಾಳು ಮನೆಯಲ್ಲಿ ಮನೆಯಾಳು ತಾನಿಲ್ಲಿ ನನ್ನ ಹಾಡಿಗೆ ಬೆಲೆಯೇ ಹಣೆಯಲ್ಲಿ ಬಡತನ ಗೀಚಿದ ಬುದ್ಧಿ ಮೇಲೆ ಕಪ್ಪು ಮಸಿರಾಚಿದ ಎಲೆಯಾಕಿ ತೆಗೆಯೋನು ಹಸು ಎಮ್ಮೆ ಮೇಸೋನು ಸೋಪನಕೇಸರಿಯೇ ಇರುಳಲ್ಲಿ ಪರಿಬಾಬಿ ನೋಡದೆ ಹಗಲಲ್ಲಿ ಹಾರೆಂದರೆ ಹಾರಿದೆ ಆ ರಾತ್ರಿ ಗಂಟೆಂದರೆ ಹಾಕಿದೆ ಈ ರಾತ್ರಿ ಹಾಡೆಂದರೆ ಹಾಡಿದೆ ಕೈಗೊಂಬೆ ನಾನು ಕುಣಿಸೋನು ನೀನು ನಾಯಾರಿಗೆ ಹೇಳಲೇ ಮಾಂಗಲ್ಯದಿಂದ ನಂಟಾದರೂ ಮಾಂಗಲ್ಯದಿಂದ ನಂಟಾದರೂ ಮನಸೇರೋ ಮದುವೆನೆ ಸುಖವೆಂದರೂ ನಮ್ಮೂರ ಯುವ ರಾಣಿ ಹೊರ್ಯಾರು ಗೊತ್ತೇನೆ ಹೋಗಿಲೇ ಶುಭ ಕೋರಿ ಹಾಡೋಣ ಬಾಕೋಗಿಲೇ